RCB Bengaluru ಕಾಲ್ತುಳಿತ, ಎಚ್ಡಿಕೆ ವಿಜಯೇಂದ್ರ ಬಟಾಬಯಲು, ಬಟಾಬಯಲಾದ ಎಚ್ಡಿಕೆ ವಿಜಯೇಂದ್ರ ಮುಖವಾಡ, ಸ್ವಾರ್ಥಿಗಳು ಅನ್ನೋದನ್ನ ಪ್ರೂವ್ ಮಾಡಿದ ಇಬ್ಬರು ರಾಜಕಾರಣಿಗಳು. ಕುಮಾರಸ್ವಾಮಿ ಮತ್ತು ವಿಜಯೇಂದ್ರರ ಡಬಲ್ ರೋಲ್ ಸಿನಿಮಾ ಬಯಲಾಯಿತು. ಎಚ್ಡಿಕೆ ಮತ್ತು ವಿಜಯೇಂದ್ರಗೆ ಒಂದು ಸಲಹೆ, ಈ ವಿಡಿಯೋನ ನೋಡಿ. ನಮಸ್ಕಾರ. ಕರ್ನಾಟಕದ ಪಾಲಿನ ಜೂನ್ 4ರ ಬುಧವಾರ ಭಯಾನಕ ಕರಾಳ ದಿನ ಆಗಿತ್ತು. ಸಂಭ್ರಮದ ದಿನ ಕಾಲ್ತುಳಿತ, 11 ಮಂದಿ ಅಭಿಮಾನಿಗಳ ಸಾವು, 50ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರಿಂದ ಸೂತಕದ ದಿನವಾಗಿ ಬದಲಾಗಿತ್ತು. ಅಂತೂ ಬೆಂಗಳೂರಿನ ರಸ್ತೆಗಳು ಮತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದೆಡೆ ಸಂಭ್ರಮದ ಘೋಷಣೆಗಳು ಕೇಳ್ತಾ ಇದ್ರೆ, ಮತ್ತೊಂದು ಕಡೆ ದುರಂತ ಆಕ್ರಂದನ ಕೇಳಿಸ್ತಾ ಇತ್ತು. ಈ ಕಾಲ್ತುಳಿತಕ್ಕೆ ಸಿಕ್ಕಿಕೊಂಡವರ ನರಳಾಟ, ಕಾಲ್ತುಳಿತದಲ್ಲಿ ಸತ್ತವರ ಕುಟುಂಬದ ಆಕ್ರಂದನ ಇಡೀ ರಾಜ್ಯವನ್ನ ಮೂಕವನ್ನಾಗಿಸಿತ್ತು. ಇಂತಹದೊಂದು ಭೀಕರ ಘಟನೆಯನ್ನ ಮಾನವೀಯ ನೆಲೆಯಲ್ಲಿ ನೋಡಬೇಕಾಗಿದ್ದ ಆಳುವವರು, ರಾಜಕಾರಣಿಗಳು ಘಟನೆಯ ವಿಚಾರದಲ್ಲಿ ರಾಜಕೀಯವನ್ನ ಮಾಡೋದಕ್ಕೆ ಆರಂಭ ಮಾಡಿದ್ರು. Congress ಸರ್ಕಾರ ತೆರೆದ ಬಸ್ನಲ್ಲಿ RCB ಆಟಗಾರರಿಗೆ ವಿಜಯೋತ್ಸವ ಮೆರವಣಿಗೆ ನಡೆಸೋದಕ್ಕೆ ಅವಕಾಶ ಕೊಡೋದಿಲ್ಲ, ಹೀಗೆ ಹೇಳ್ತಾನೆ ಅವಕಾಶ ಕೊಡೋದಕ್ಕೆ ಮತ್ತು ಅದನ್ನ ಸಂಭ್ರಮಿಸೋದಕ್ಕೆ ಎದುರು ನೋಡ್ತಾ ಇತ್ತು. JDS ಮತ್ತು BJPಗರು ತೆರೆದ ಬಸ್ನಲ್ಲಿ ಮೆರವಣಿಗೆಯನ್ನ ನಡೆಸೋದಕ್ಕೆ ಅವಕಾಶ ಕೊಡದ Congress ಸರ್ಕಾರಕ್ಕೆ ದಕ್ಷತೆ ಇಲ್ಲ ಅಂತ ವಾಗ್ದಾಳಿಯನ್ನ ನಡೆಸ್ತಾ ಇತ್ತು. ಕಾಲ್ತುಳಿತ ಸಂಭವಿಸಿದ ಕೂಡಲೇ ತನ್ನ ಟ್ವೀಟ್ ಅನ್ನ ಡಿಲೀಟ್ ಮಾಡಿ ಉಲ್ಟಾ ಹೊಡಿತು. ಇದೆಲ್ಲದರ ನಡುವೆನೆ ಗಮನಾರ್ಹ ವಿಚಾರ ಏನಂದ್ರೆ, ಹಾಲಿ ಕೇಂದ್ರ ಸಚಿವ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಮತ್ತು BJP ರಾಜ್ಯಾಧ್ಯಕ್ಷ BY Vijayendra ಅವರ ಡಬಲ್ ಸ್ಟ್ಯಾಂಡ್ ಹೇಳಿಕೆಗಳು. ಕುಮಾರಸ್ವಾಮಿ ವಿಜಯೇಂದ್ರ ಅವರ ಹೇಳಿಕೆ ಮತ್ತು JDS BJPಯ ಹೇಳಿಕೆಗಳು ಪರಸ್ಪರ ವಿರೋಧಾಭಾಸ ಆಗಿದೆ. ಇತ್ತೀಚೆಗೆ ಸುದ್ದಿಗೋಷ್ಠಿಯನ್ನು ನಡೆಸಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರು ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತ ಮತ್ತು ಅಭಿಮಾನಿಗಳ ಸಾವಿನ ಮಾಹಿತಿ ಜೂನ್ 4ರ ಮಧ್ಯಾಹ್ನ 3:10ಕ್ಕೆ ನಮಗ್ ದೊರೆತಿತ್ತು. ಆದ್ರೆ ಮುಖ್ಯಮಂತ್ರಿಗಳಿಗೆ ಮಾಹಿತಿ ಸಿಕ್ಕಿರ್ಲಿಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಅವರ ಪ್ರಶ್ನೆ ಅಗತ್ಯವಾದದ್ದು. ಒಂದ್ ವೇಳೆ 3:10ಕ್ಕೆ ಕಾಲ್ತುಳಿತ ಸಂಭವಿಸಿ ಅಭಿಮಾನಿಯೊಬ್ಬರು ಸಾವನ್ನಪ್ಪಿದ್ರೆ ಅವರ ಸಾವಿನ ಸುದ್ದಿ ತಿಳಿದು ಸಾವಿನ ಕುರಿತು ತಮಗೆ ಗೊತ್ತಿಲ್ಲ ಅನ್ನುವಂತೆ ಸರ್ಕಾರ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ರೆ ಅದು ಅಕ್ಷರಶಃ ಅಕ್ಷಮ್ಯ. ಅಷ್ಟು ಮಾತ್ರ ಅಲ್ಲ, ಅದು ಅಪರಾಧ ಕೂಡ. ಇದರಲ್ಲಿ ಯಾವುದೇ ಮಾತಿಲ್ಲ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಕುಮಾರಸ್ವಾಮಿ ವಿಜಯೇಂದ್ರ ಹೇಳಿಕೆಗಳಿಗೂ JDS BJPಯ ನಿಲುವುಗಳಿಗೂ ಸಂಬಂಧನೇ ಇಲ್ಲ ಅನ್ನೋದನ್ನ. ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ತಮಗೆ ಕಾಲ್ತುಳಿತ ಮತ್ತು ಅಭಿಮಾನಿಗಳ ಸಾವಿನ ಬಗ್ಗೆ ಜೂನ್ 4 ಅಂದ್ರೆ ಆ ಘಟನೆ ನಡೆದ ದಿನ ಮಧ್ಯಾಹ್ನ 3:10ಕ್ಕೆ ತಿಳಿದಿತ್ತು ಅಂತ ಹೇಳಿದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರ JDS ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಲ್ಲಿ ಅಂದು ಮಧ್ಯಾಹ್ನ 3:32ಕ್ಕೆ ಪೋಸ್ಟ್ ಒಂದನ್ನ ಹಂಚಿಕೊಂಡಿತ್ತು.
ಆ ಪೋಸ್ಟ್ನಲ್ಲಿ 18 ವರ್ಷಗಳ ಬಳಿಕ RCB ಮೊದಲ ಕಪ್ಪನ್ನು ಗೆದ್ದಿದೆ, ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೆ, ಅವರ ಸಂಭ್ರಮಕ್ಕೆ ತಡೆಯನ್ನು ಒಡ್ಡಿ Congress ಸರ್ಕಾರ ನಿರಾಸೆಯನ್ನ ಮಾಡಲೇಬಾರದು, RCB ತಂಡದ ಆಟಗಾರರು ಓಪನ್ ಬಸ್ನಲ್ಲಿ ವಿಜಯೋತ್ಸವ ಮೆರವಣಿಗೆಯನ್ನು ನಡೆಸೋದಕ್ಕೆ ಅವಕಾಶವನ್ನ ನೀಡಬೇಕು ಅಂತ ಆಗ್ರಹ ಮಾಡಿತ್ತು. ಇನ್ನು BJP ಯ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಲ್ಲಿ ಸಂಜೆ 5:05ಕ್ಕೆ ಟ್ವೀಟ್ ಅನ್ನು ಮಾಡಿದ BJP, ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನ RCB ಈ ವರ್ಷ ನನಸು ಮಾಡಿದೆ. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವರಾಗಿರೋ ಪರಮೇಶ್ವರ್ ಅವರು ತಾವೊಬ್ಬ ಅಸಮರ್ಥ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ತೆರೆದ ಬಸ್ ಮೆರವಣಿಗೆಗೆ ಅನುಮತಿಯನ್ನ ಕೊಡಬೇಕು ಅಂತ ಒತ್ತಾಯ ಮಾಡಿತ್ತು. ಅಂದ್ರೆ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಇವರಿಬ್ಬರಿಗೂ 3:10ಕ್ಕೆ ಕಾಲ್ತುಳಿತ ಅಭಿಮಾನಿ ಸಾವಿನ ಸುದ್ದಿ ಗೊತ್ತಿದ್ರು, ಈಗಾಗಲೇ ಅನಾಹುತಗಳು ನಡೀತಾ ಇವೆ ಅನ್ನೋದು ಗೊತ್ತಾಗಿದ್ರೂ ಕೂಡ ಅದಾದ 22 ನಿಮಿಷಗಳ ಬಳಿಕ ಅಂದ್ರೆ 3:32ಕ್ಕೆ JDS ಮತ್ತು 1:55 ಗಂಟೆಗಳ ಬಳಿಕ ಅಂದ್ರೆ 5:05ಕ್ಕೆ BJP ತೆರೆದ ಬಸ್ ಮೆರವಣಿಗೆ ಮತ್ತು ಸಂಭ್ರಮಾಚರಣೆಗೆ ಒತ್ತಾಯಿಸಿ ಟ್ವೀಟ್ ಅನ್ನು ಮಾಡಿದಾವೆ. ಇದು ಯಾಕಾಗಿ, ಯಾರಿಗಾಗಿ? ಅಭಿಮಾನಿಗಳು ಸತ್ರು, ತುಳಿತಕ್ಕೆ ಸಿಲುಕಿ ಗಾಯಗೊಂಡ್ರೂ ಪರವಾಗಿಲ್ಲ, RCB ಆಟಗಾರರು ತೆರೆದ ಬಸ್ನಲ್ಲಿ ವಿಜಯೋತ್ಸವನ್ನ ನಡೆಸಬೇಕು ಅನ್ನೋದು BJP ಮತ್ತು JDSನ ಉದ್ದೇಶ ಆಗಿತ್ತಾ? ಅಥವಾ ಸರ್ಕಾರದ ವಿರುದ್ಧ ಹೇಗಂದ್ರೆ ಹಾಗೆ ವಾಗ್ದಾಳಿಯನ್ನ ನಡೆಸಬೇಕು ಅನ್ನೋದು ಭಟಗಿತನ ಆಗಿತ್ತಾ? ಒಂದು ಕಡೆ ಕಾಲ್ತುಳಿತದ ದುರಂತದ ಬಗ್ಗೆ ತಿಳಿದಿತ್ತು, ನಾವು ಜನರ ಜೊತೆಗಿದ್ದೇವೆ ಅನ್ನೋರು, ಸರ್ಕಾರವನ್ನ ಟೀಕಿಸೋರು, ಅದೇ ಸಮಯದಲ್ಲಿ RCB ತಂಡಕ್ಕೆ ಮತ್ತು ಅಭಿಮಾನಿಗಳಿಗಾಗಿ ತೆರೆದ ಬಸ್ ಮೆರವಣಿಗೆಯನ್ನ ಬೇಕು ಅಂತ ಹೇಳು ಒತ್ತಾಯ ಮಾಡೋರು ಇಬ್ರು ಕೂಡ ಇವ್ರೆ. ಒಂದ್ ರೀತಿಲಿ ಈ ದುರಂತ ಘಟನೆ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರರ ಡಬಲ್ ರೋಲ್ ಸಿನಿಮಾ ರೀತಿಯಲ್ಲಿ ಕಾಣಿಸ್ತಾ ಇದೆಯಾ? ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರಿಗೆ ಒಂದು ಪುಟ್ಟ ಸಲಹೆ, ಅದೇನೆಂದ್ರೆ ಹೇಳಿಕೆಗಳನ್ನು ನೀಡುವಾಗ ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟನ್ನು ಮಾಡುವಾಗ ಆ ಬಗ್ಗೆ ಮೊದಲು ಪರಿಶೀಲಿಸಬೇಕು, ಆ ಬಗ್ಗೆ ಮೊದಲು ಒಮ್ಮೆ ಯೋಚನೆ ಮಾಡಬೇಕು, ಜೊತೆಗೆ ಅದನ್ನು ಪರಾಮರ್ಶಿಸಬೇಕು. ಇದು ಬಹಳನೇ ಮುಖ್ಯ ಆಗುತ್ತೆ. ಇಲ್ವಾದ್ರೆ ನೀವೇ ವಿರೋಧ ನಗೆ ಪಾಟೀಲ್ಗೆ ಗುರಿ ಆಗ್ತೀರಿ, ರಾಜ್ಯದ ಜನರ ಮುಂದೆ ಬಟ ಬಯಲಾಗ್ತೀರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.